ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಇದು ನೋಡಿ ಸಸ್ಯದ ಬಗ್ಗೆ ತೋರಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಇದು ನೋಡಿ, ಇದು ಕೂಡ ಒಂದು ತುಳಸಿ ಗಿಡದ ಜಾತಿಗೆ ಸೇರಿರ್ತಕ್ಕಂಥದ್ದು. ಸೊ ತುಳಸಿ ಗಿಡಕ್ಕಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ, ಎಲೆಗಳು ಕ ಸಹ ದೊಡ್ಡದಾಗಿದ್ದಾವೆ. ಸೊ ಇದರ ಹೆಸರು ಬಂದು ಕಗ್ಗರ್ಲೆ ಪತ್ರೆ ಅಂತಾರೆ. ಸೊ ಆಡು ಭಾಷೆಯಲ್ಲಿ ದೊಡ್ಡ ಪತ್ರೆ ಅಂತಲೂ ಕರೀತಾರೆ. ನೋಡ್ಬೋದು ನೀವು. ಇದರ ವಿಶೇಷತೆ ಏನಪ್ಪ ಅಂತಂದರೆ, ಸೊ ಇದು ತುಂಬ ಸುಗಂಧ ಸುಗಂಧವನ್ನು ಒಳಗೊಂಡಿದೆ. ಇದನ್ನು ಪೂಜೆಗೂ ಸಹ ಉಪಯೋಗಿಸ್ತಾರೆ. ಮತ್ತು ಕೆಮ್ಮು, ನೆಗಡೆ ಇಂಥದಕ್ಕೆ ಈ ಒಂದು ಸೊಪ್ಪನ್ನು ಸಹ ಉಪಯೋಗಿಸ್ತಾರೆ. ಸೊ ನೋಡ್ಬೋದು ಎಷ್ಟು ಸುಗಂಧ ಅಂದರೆ, ಆ ಒಂದು ಸೊಪ್ಪನ್ನು ಹಿಂಗೆ ಇಸ್ಕಿದ್ರೆ ಅಷ್ಟು ಸುಗಂಧವಾಗಿದೆ ಇದು. ನೋಡ್ಬೋದು, ಇದ್ರ ಪಕ್ಕದಲ್ಲಿ ಬಂದ್ರೇ ಏನೋ ಒಂಥರ ವಾಸನೆ ನೋಡಿ, ಸೇಮ್ ಟು ಸೇಮ್ ಈ ತುಳಸಿ ಪತ್ರಿಗೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಆಕಾರದಲ್ಲೆಲ್ಲ ಒಂದೇ ಥರ ಇದೆ, ಬಟ್ ಆದರೆ ಇದು ಸ್ವಲ್ಪ ದೊಡ್ಡದಾಗಿದೆ, ಅದು ಚಿಕ್ಕದಾಗಿರುತ್ತೆ. ನೋಡ್ಬೋದು ನೀವು ಹೂವನ್ನು ಎಷ್ಟು ದೊಡ್ಡದಾಗಿದೆ. ಓಕೆ ಸ್ನೇಹಿತರೆ, ಈ ಒಂದು ಕಗ್ಗರ್ಲೆ ಪತ್ರೆ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಹಾಗೆ ಇಲ್ಲಿನವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲೇ ಗಂಟೆಯನ್ನು ಒತ್ತಿ ಹೊಸ ಹೊಸ ವೀಡಿಯೋ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.